ಇವರಿಗೆ ಸ್ತೋತ್ರವಾಗಲಿ. ಯೋಹಾನ್ 16:8 ದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಪಾಪದ ಬಗ್ಗೆ, ನೀತಿ ಬಗ್ಗೆ, ನ್ಯಾಯತೀರ್ಪು ಬಗ್ಗೆ ಈ ಲೋಕಕ್ಕೆ ಅರಿವನ್ನು ಹುಟ್ಟಿಸೋದಕ್ಕೆ ನಾನು ಬಂದೆ ಅಂತೇಳಿ ಯೇಸು ಸ್ವಾಮಿಯೇ ಈ ಮಾತುಗಳನ್ನೆಲ್ಲ ಆಡ್ತಾ ಇದ್ದಾರೆ. ಈ ಲೋಕದಲ್ಲಿ ಯೇಸು ಸ್ವಾಮಿ 33 ವರ್ಷ ಜೀವಿಸ್ತಾ ಇದ್ದಾಗ ತನ್ನ ಶಿಷ್ಯರನ್ನು ಬಲಪಡಿಸ್ತಾ ಮತ್ತು ಅವರು ಹೋದ ಮೇಲೆ ಪರಿಶುದ್ಧಾತ್ಮನ ಮೂಲಕ ನಮಗೆ ಈ ಪರಿಶುದ್ಧ ಗ್ರಂಥವನ್ನು ಕೊಟ್ಟು ಇದನ್ನು ಓದಿದಾಗ ಇದು ಮಾತಾಡುವ ಪುಸ್ತಕವಾಗಿದೆ. ಇದರಿಂದ ನಾವೆಲ್ಲರೂ ತಿಳ್ಕೊಂಡು ಆ ದಾರಿಯಲ್ಲಿ ನಡೆಯೋದಕ್ಕೆ ನಮಗೆ ದೇವರು ಕೃಪೆ ಕೊಟ್ಟಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಾವು ತಿಳ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, ದೇವರು ಬಂದ್ಬಿಟ್ಟು ಪಾಪದಲ್ಲಿ ಸಂಪೂರ್ಣವಾಗಿ ಪಾಪದಲ್ಲಿ ಮುಳುಗಿರುವ ಈ ಲೋಕವನ್ನು ಆ ಹಳೆ ಪಾಪನ ಕ್ಷಮಿಸ್ತಾರೆ. ಕ್ಷಮಿಸಾದ ಮೇಲೆ ನಮಗೆ ಒಂದು ಹೃದಯದಲ್ಲಿ ಸಮಾಧಾನ, ಪ್ರಸನ್ನತೆ, ಕೃಪೆ ಎಲ್ಲ ಸಿಗುತ್ತೆ. ಅದು ಅನುಭವಿಸೋದು, ಮಾತಾಡುವುದಾಗಲಿ ಹೇಳುವುದಾಗಲಿ ಇದಕ್ಕಿಂತ ಹೆಚ್ಚಾಗಿ ಹೃದಯ ಅಂತರಾಳದಲ್ಲಿ ಅನುಭವಿಸುವಂಥದ್ದಾಗಿದೆ. ಪಾಪದ ಭಾರ ನಮ್ಮಲ್ಲಿ ಇಲ್ಲದ ಹಾಗೆ, ವೇದನೆ, ದುಃಖ, ಚಿಂತೆ ಇಲ್ಲದ ಹಾಗೆ ಒಂದು ದೈವಿಕ ಸಂತೋಷ, ಒಂದು ಅದೇ ಹೆಂಗಂತ ಹೇಳೋದಕ್ಕಿಂತ ಅನುಭವಿಸಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಒಂದು ಜಿಂಕೆ ಮಟನ್ ತಿಂದವರು ಅದ್ರ ಬಗ್ಗೆ ಹೇಳ್ತಾ ಇರ್ತಾರೆ, ಇಷ್ಟು ಟೇಸ್ಟ್ ಆಗಿದೆ, ಎಲ್ಲ ಮಾಂಸಕ್ಕಿಂತ ಇದು ಟೇಸ್ಟ್ ಆಗಿದೆ ಅಂತ ಹೇಳ್ತಿರ್ತಾರೆ. ಉದಾಹರಣೆಗೆ ಹೇಳ್ತಾ ಇದ್ದೀವಿ. ಆದರೆ ಅವರೆಷ್ಟು ಬಾಯಿನಲ್ಲಿ ಹೇಳಿದ್ರು ಬೇರೆಯವರು ತಿಂದಂಗಾಗಲ್ಲ, ನಾಲಿಗೆಲ್ಲ ಟೇಸ್ಟ್ ನೋಡ್ದಂಗಾಗಲ್ಲ. ಅದೇ ರೀತಿಯೇ ಈ ಪಾಪದಿಂದ ದೇವರು ಬಿಡುಗಡೆ ಮಾಡಿ ನಮ್ಮನ್ನು ಫ್ರೀನೆಸ್ ಅಂದರೆ ಬಿಡುಗಡೆ ಮಾಡಿ ಹೃದಯಾಂತರಾಳದಲ್ಲಿ ಒಂದು ಆನಂದವನ್ನು ಕೊಡ್ತಾರೆ. ಅದು 97ರಲ್ಲಿ ನಮಗೆ ಸಿಕ್ತು. ಆನಂದವನ್ನು ಅನುಭವಿಸಿದವರಿಗೆ ಗೊತ್ತಾಗುತ್ತೆ. ಅದು ಯಾವಾಗಲೂ ಶಾಶ್ವತವಾಗಿ ನಮ್ಮ ಹೃದಯದಲ್ಲಿ ನಿವಾಸವಾಗಿ ಇಟ್ಟಿರ್ತಾರೆ. ಆ ಹಳೆ ಪಾಪಗಳೆಲ್ಲ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿರೋದು, ನಾವು ತಂದೆ ನಮ್ಮ ಪಾಪ ಶಾಪವನ್ನೆಲ್ಲ ತೆಗೆದಾಕ್ರಿ, ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿರೋದನ್ನೆಲ್ಲ ಬಿಡುಗಡೆ ಮಾಡಿರಿ ಅಂತ ಮನಪೂರ್ವಕವಾಗಿ ಅರಿಕೆ ಮಾಡಿದಾಗ ಬಿಟ್ಟುಬಿಡ್ತಾರೆ. ಬೈಬಲಲ್ಲಿ ದೇವರು ಬಂದ್ಬಿಟ್ಟು ಯೋವಾನ್ 16:8 ಪಾಪದ ಬಗ್ಗೆ, ನೀತಿ ಬಗ್ಗೆ, ನ್ಯಾಯ ತೀರ್ಪು ಬಗ್ಗೆ, ಈ ಮೂರರ ಬಗ್ಗೆ ನಮಗೆ ಅರಿವನ್ನು ಮುಟ್ಟಿಸಿ ಅದರಿಂದ ಪರಿಶುದ್ಧಾತ್ಮವನ್ನು ನಮಗೆ ಕೊಡ್ತಾರೆ. ಆ ಪರಿಶುದ್ಧಾತ್ಮ ಬಂದ ಮೇಲೆ ಇದರ ಮೂರರ ಬಗ್ಗೆ ನಮಗೆ ಬಿಡುಗಡೆ ಆಗೋದಕ್ಕೆ ಕೊಟ್ಟು ಇದರಿಂದ ನಾವು ಇದರಲ್ಲಿ ನಿಂತು ಫಲ ಕೊಡಬೇಕು ಅಂತೇಳಿ ದೇವರು ಈ ಮೂರರ ಬಗ್ಗೆ ಮಾತಾಡಿದ್ದಾರೆ. ಫಸ್ಟು ಯೇಸು ಸ್ವಾಮಿ ಲೋಕದಲ್ಲಿ ಇರ್ತಾರೆ. ನಾನು ಸ್ವಲ್ಪ ದಿನ ನಿಮ್ಮ ಹತ್ರ ಇರ್ತೀನಿ, ಆಮೇಲೆ ನಾನು ಹೋದ ಮೇಲೆ ಪರಿಶುದ್ಧಾತ್ಮ ಕಳಿಸ್ತೀನಿ. ಅವರು ಬಂದು ಈ ಮೂರರ ಬಗ್ಗೆ ನಿಮಗೆ ಜ್ಞಾನೋದಯ ಆಗುವಂತೆ ಮಾಡ್ತಾರಂತೆ. ಅದರಿಂದ ಲೋಕದಲ್ಲಿ ಮೂರು ಕಾರ್ಯಗಳು ನಡೀತಾ ಇದೆ. ಒಂದು ಪಾಪ, ಅದರಿಂದ ಬಿಡುಗಡೆ ಆದ್ವಿ. ಬಿಡುಗಡೆ ಆದಮೇಲೆ ಸ್ಪಷ್ಟವಾಗಿದೆ, ಲೈನ್ ಬೈ ಲೈನ್ ಕೊಟ್ಟಿದ್ದಾರೆ. ಪಾಪ ಆದಮೇಲೆ ನೀತಿ, ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿ ಮಾಡ್ತಾರೆ. ನಮ್ಮನ್ನು ನಾವೇ ನಾವು ನೀತಿವಂತರಾಗೋದಕ್ಕೆ ಸಾಧ್ಯವಿಲ್ಲ. ಅವರು ಉಚಿತವಾಗಿ ಪಾಪವನ್ನು ತೊಳೆದು ಆದಮೇಲೆ ನಮ್ಮನ್ನು ನೀತಿವಂತರಾದ ಮೇಲೆ ಅದರಲ್ಲಿ ಜೀವನ ಮಾಡೋದಕ್ಕೆ ಪ್ರಯಾಸ ಪಡಬೇಕು. ಅಂದರೆ ನಾವು ನೀತಿವಂತರಂತ ಒಂದೇ ಸಲ ಹೇಳ್ಕೊಂಡಿರ್ತಾರೆ, ಆ ಥರ ಅಲ್ಲ. ಇದರಲ್ಲಿ ಎರಡು ಥರ ಸ್ವಭಾವಗಳು ಆಪ್ರೇಟ್ ಆಗ್ತಾ ಇರ್ತದೆ. ಒಂದು ಬಂದು ನಾವು ನೀತಿವಂತರಾಗಿ ನಡೀತಾ ಇರ್ಬೇಕಾದ್ರೆ ನಮಗೆ ಪಾಪದ ಮೇಲೆ ದ್ವೇಷ ಹುಟ್ಟಿಸ್ಬೇಕು, ಅದ್ರ ಮೇಲೆ ಆಸೆ ಇರಬಾರ್ದು. ಹೆಚ್ಚಾಗಿ ಪ್ರಾರ್ಥನೆಗಳಲ್ಲಿ, ವಾಕ್ಯಗಳಲ್ಲಿ ದೇವ್ರನ್ನ ಪ್ರೀತಿ ಮಾಡುವ ಹೃದಯಗಳು, ಈ ರೀತಿಯಾಗಿ ದೇವರ ಕೆಲಸಗಳು, ಸಾಕ್ಷಿ ಜೀವಿತಗಳು, ಪರಿಶುದ್ಧತೆ, ನೀತಿ, ಯಥಾರ್ಥತೆ, ಒಳ್ಳೆ ಮನಸ್ಸಾಕ್ಷಿಯಿಂದ ಬಾಳೋದಿಕ್ಕೆ ಪ್ರಯತ್ನ ಪಡ್ತಿದ್ದಾಗ ಗೊತ್ತಿಲ್ಲದೆ ನಾವು ಒಳ್ಳೇದು ಅಂದ್ಕೊಂಡಿರ್ತೀವಿ, ಆದರೆ ಗೊತ್ತಿಲ್ಲದೆ ಏನಾದರೂ ಪಾಪ ಮಾಡಿದಾಗ ಟಕ್ಕಂತ ಅದರಲ್ಲೇ ಬಿದ್ದು ಹೋಗೋದಾಗೆ, ಅದನ್ನೇ ರಿಪೀಟ್ ಆಗಿ ಪಾಪ ಮಾಡ್ತಾ ಇರೋದಾಗೆ, ಅದೇ ಒಂದು ಮನಸ್ಸಾಕ್ಷಿಯಲ್ಲಿ ಅಯ್ಯೋ ಇದು ದೊಡ್ಡ ಪಾಪ ಮಾಡಿಬಿಟ್ಟೆ ಅಂಥೇಳಿ ಗೊಣಕೊಂಡು ಸೊಣಕೊಂಡು ಇಳಿದ ಹಾಗೆ, ಮತ್ತೆ ನಾವು ದೇವ್ರನ್ನ ಬಿಟ್ಟು ಲೋಕಕ್ಕೆ ಹೋಗಿ ಅದನ್ನೇ ಮಾಡ್ಕೊಂಡಿಲ್ದ ಹಾಗೆ ಬೀಳೋದಿಲ್ಲ ಅಂತಲ್ಲ, ಟಕ್ಕಂತ ಬಿದ್ದಿದ್ದ ತಕ್ಷಣ ಎದ್ದುಬಿಟ್ಟು ದೇವರೇ ಆ ಬಿದ್ದಿದ್ದು ಎದ್ದಿದ್ದಂದರೆ ಅರಿಕೆ ಮಾಡೋದು, ನಾನು ಪಾಪಿ, ನನ್ನನ್ನು ಕ್ಷಮಿಸ್ಬಿಡು, ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಪಾಪ ಮಾಡಬಾರ್ದಂತ, ಆದರೂ ಕೂಡ ನನ್ನ ಕೈಯಲ್ಲಿ ಈ ಪಾಪ ಮಾಡಿಬಿಟ್ಟೆ, ಮತ್ತೆ ಒಂದು ಸಲ ಕ್ಷಮಿಸಿ ನಿನ್ನ ಮಗನಾಗಿ ಸ್ವೀಕರಿಸ್ಕೋ ಅಂತ ಈ ಕನೆಕ್ಷನಲ್ಲಿ, ಅಂದರೆ ಪಾಪ ಮಾಡದೇ ಇರೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕು. ಮಿತಿಮೀರಿ ನಮಗೆ ಗೊತ್ತಿಲ್ಲದೆ ಏನೋ ಒಂದು ಚಿಕ್ಕ ವಿಷಯ ನಡೆದುಬಿಟ್ರೆ ಮತ್ತೆ ಪಾಪ ಮಾಡಿ ಅದನ್ನು ಅರಿಕೆ ಮಾಡಿ ಬಿಟ್ಬಿಟ್ಟು ಮತ್ತೆ ಆತ್ಮಿಕದಲ್ಲಿ ಬೆಳೆಯೋದಕ್ಕೆ, ಇದು ಆತ್ಮಿಕ ಹೋರಾಟ ಟಿಲ್ ಡೆತ್ವರೆಗೂ ಇರುತ್ತೆ. ನಾ ರಕ್ಷಣೆ ಹೊಂದ್ಬಿಟ್ಟೆ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಸಂಪೂರ್ಣವಾಗಿ ಅಲ್ಲ. ಸಂಪೂರ್ಣವಾಗಿ ದೇವರು ಪಾಪವನ್ನು, ಹಳೆ ಪಾಪವನ್ನು ಕ್ಷಮಿಸಿರ್ತಾರೆ, ನೂತನ ಹೃದಯ ಆಗಿರುತ್ತೆ. ಬಟ್ ಇಲ್ಲಿ ಪಾಪ ಎಂಟ್ರಾಗೋದಕ್ಕೆ ಭಾಳ ಡೈಲಿ ಅವಕಾಶಗಳಿರ್ತವೆ. ಇದೇ ಡೈಲಿ ಪಾಪವನ್ನು ಜಯಿಸುವುದೇ ಕ್ರೈಸ್ತ ಜೀವನ. ಡೈಲಿ ಹಬ್ಬಗಳು ಮಾಡಿಕೊಂಡು ಆತ್ಮಿಕ ಸಂತೋಷದಲ್ಲಿ ದೇವರಲ್ಲಿ ಅನುಭವಿಸ್ಕೊಂಡು ಜೀವನ ಕಳೀಬೇಕಾಗಿದೆ.
ಎಂಡಲ್ಲಿ ನಾವು ಮರಣ ಹೊಂದಿದಾಗ, ಪ್ಯಾರಡೈಸಲ್ಲಿದ್ದಾಗ ಜಡ್ಜ್ಮೆಂಟ್ ಇದೆ, ನ್ಯಾಯ ತೀರ್ಪು ಇದೆ. ಇಲ್ಲಿ ಪಾಪ, ನೀತಿ, ನ್ಯಾಯ ತೀರ್ಪು. ಆ ನ್ಯಾಯ ತೀರ್ಪಿನಲ್ಲಿ ನಮ್ಮ ಯೋಚನೆಗಳು, ನಮ್ಮ ಹೃದಯಗಳು, ನಮ್ಮ ಕಣ್ಣುಗಳು, ಕಿವಿಗಳು, ನಾಲಿಗೆಗಳು ಇವೆಲ್ಲ ಪಾಪ ಮಾಡದ ಹಾಗೆ ಕಾದ್ಕೊಂಡಿರಬೇಕಾಗಿದೆ. ಸಾಕ್ಷ್ಯ ಜೀವಿತ ಬೇಕಾಗಿದೆ. ಇದಕ್ಕಾಗಿ ದೇವರಿಗೆ ನಾವು ಮನಪೂರ್ವಕವಾಗಿ ಸ್ತೋತ್ರ ಹೇಳ್ಕೊಂಡು ಜಡ್ಜ್ಮೆಂಟಲ್ಲಿ ನಾವು ಯಾವುದೇ ವಿಧದಲ್ಲಿ ಯಾಮಾರಿ ಹೋಗದ ಹಾಗೆ ಜಡ್ಜ್ಮೆಂಟ್ ಡೇಯಲ್ಲಿ ಪಾಪದಿಂದ ಅವ್ರು ಕೊಟ್ಟಿರುವ ಉಚಿತವಾದ ರಕ್ಷಣೆಯ ಆನಂದವನ್ನು ಕಳ್ಕೊಂಡು ನಮ್ಮ ಮನಸ್ಸಾಕ್ಷಿಗೆ ಗೊತ್ತಾಗುತ್ತೆ. ಆದರೆ ನಾವು ಕೂಡ ಮೂರು ವಿಧವಾದ ಜೀವನವನ್ನು ನಡೆಸಿದ್ದೀವಿ. ಯೇಸುವೇ ನಿಜವಾದ ದೇವರಂತ ಗೊತ್ತಿಲ್ಲದೆ ಸುಮ್ಮನೆ ಹೃದಯ ಅಂತರಾಳದಲ್ಲಿ ಒಂದು ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿ, ಅವರು ಕ್ರಿಶ್ಚಿಯನ್ನು, ಅವರು ಹಿಂದೂ, ಅವರು ಮುಸ್ಲಿಮು, ಅವರು ಸಿಕ್ಕು, ಅವರು ಬುದ್ಧಿಸ್ಟು, ನಾವು ಕೂಡ ಒಂದು ಕ್ರಿಶ್ಚಿಯನು ಅಷ್ಟೇ ಅಂತ ಹೇಳ್ಕೊಂಡು ಸುಮ್ಮನೆ ಏನೋ ದೇವಸ್ಥಾನಕ್ಕೆ ಹೋಗೋದೇನೋ ಬರೋದೇನೋ, ಆಲಯಕ್ಕೆ ಹೋಗೋದೇನೋ ಬರೋದೇನೋ, ಸುಮ್ಮನೆ ಅದೇ ರೀತಿ ಜೀವನವನ್ನು ಕಳೀತಾ ಇದ್ವಿ. ಆದರೆ ಯಾವಾಗ ದೇವರು ಪರಿಶುದ್ಧಾತ್ಮ ಇದೆ, ಪರಿಶುದ್ಧ ಜೀವನ ಇದೆ, ಈ ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ಯೇಸುವೆ ದೇವರಂತ ಗೊತ್ತಾದ ಮೇಲೆ ಪಾಪಗಳನ್ನು ಅರಿಕೆ ಇಟ್ಟು ಅದು ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ತನ್ನನ್ನು ತಾನೇ ನಾವು ಒಪ್ಪಿಸಿಕೊಟ್ಟು ಬೆಳೀತಾ ಇರಬೇಕಾದ್ರೆ ಮನಪೂರ್ವಕವಾಗಿ ದೇವರಿಗೆ ನಮ್ಮನ್ನು ಕೊಟ್ಟು ಆತ್ಮಿಕದಲ್ಲಿ ಬೆಳೀತಾ ಇರಬೇಕಾದ್ರೆ, ಇದು ಮೊದಲನೇದಾಗಿ ಪಾಪದಲ್ಲೇ ಇದ್ದಿತ್ತು ಒಂದು ಜೀವನ, ಅದನ್ನು ಅರಿಕೆ ಮಾಡಿ ಬಿಟ್ಟು ದೇವರಲ್ಲಿ ಬಂದಿದ್ದು ಒಂದು ಜೀವನ. ಬಂದ ಮೇಲೆ ಪಾಪದಲ್ಲಿ ಬಿದ್ದು ಹೋಗೋದು ಮತ್ತು ಅದರಲ್ಲೇ ಇರೋದು, ಈ ರೀತಿಯಾಗಿ ಗೊತ್ತಿಲ್ಲದೆ ಮಾಡಿದ್ವಿ. ಆಮೇಲೆ ಗೊತ್ತಾಯಿತು ಅದರಲ್ಲಿ ಬಿದ್ದು ಬೀಳದಾಗೆ, ಅದರಲ್ಲೇ ಮುಳುಗೋಗದಾಗೆ. ಅದಕ್ಕೆ ಭಾಳ ಉದಾಹರಣೆ ಇದೆ. ಹಳೆ ಒಡಂಬಡಿಕೆಯಲ್ಲಿ ಸಾಲಮೋನು ಎಷ್ಟೋ ವ್ಯಭಿಚಾರಗಳು, ಎಷ್ಟೋ ವಿಗ್ರಹ ಆರಾಧನೆ ಎಲ್ಲ ತೆಗೆದು ಇಟ್ಕೊಂಡು, ಈ ಲೋಕದ ವಿಗ್ರಹ ಆರಾಧನೆ ಅಂದರೆ ಪಾಪ, ಮೈಂಡಲ್ಲಿ, ಹೃದಯದಲ್ಲಿ ಲೋಕವನ್ನು ಅಧಿಕವಾಗಿ ಪ್ರೀತಿ ಮಾಡುವಂಥದ್ದು ಮಾಡಿ ಅವನು ಇಬ್ರಿಯರಲ್ಲಿ ನೀತಿವಂತರ ಪಟ್ಟಿಯಲ್ಲಿ ಅವನ ಹೆಸರೇ ಇಲ್ಲ. ಅದೇ ರೀತಿ ಸಿಮ್ಸೋನ್, ಅವನಿಗೆ ದೇವರು ಎಷ್ಟು ದೊಡ್ಡ ಅಭಿಷೇಕ ಮಾಡಿದ್ರೆ ಅಭಿಷೇಕನ ಕಳ್ಕೊಂಡು ಕಣ್ಣು ಕೀಳಲ್ಪಟ್ಟವನಾಗಿ ಸಾಯ್ತಾನೆ. ಅಂದರೆ ಸತ್ತರೆ ಹೆಣ ಹತ್ರ ಹೋಗಬೇಡ ಅಂದರೆ ಬೇಕಂತ ಹೋಗೋದು, ಅದರ ಜಾಗಕ್ಕೆ ಹೋಗಿ ತಿನ್ನಬಾರ್ದಂದರೆ ತಿನ್ನೋದು, ಈ ರೀತಿಯಾದ ಪಾಪಗಳು ಕಾರ್ಯಗಳೆಲ್ಲ ಅವನು ಅಧಿಕವಾಗಿ ಮಾಡ್ತಾನೆ. ಅವನು ನಜರೇನಾಗಿರೋದ್ರಿಂದ ಅದಕ್ಕೆ ಆ ಪಾಪದಲ್ಲಿ ಬಿದ್ದು ಹೋಗೋದಾಗಿ ಅರಿಕೆ ಮಾಡಿ ಬಿಟ್ಬಿಡಬೇಕು. ಮಾಡ್ತಾನೇ ಇರ್ತಾನೆ, ಕಂಟಿನ್ಯೂಸ್ ಆಗಿ ರಿಟರ್ನ್ ಬರಲ್ಲ. ಆದರೆ ದಾವೀದ ಆ ಥರ ಅಲ್ಲ, ದೊಡ್ಡ ಪಾಪ ಮಾಡ್ತಾನೆ, ಆದರೆ ಅತ್ತು ಗೋಳಾಡಿ ನಾನು ತಪ್ಪು ಮಾಡಿದೆ, ನನ್ನ ಕ್ಷಮಿಸ್ರಿ, ಆ ತಪ್ಪಿಗೆ ದಂಡನೆ ಕೊಟ್ಟರೆ ನಾನು ಸ್ವೀಕರಿಸ್ತೀನಿ ಅಂಥೇಳಿ ಸಿಮ್ಮಿ ಬೈದರೂ ಕೂಡ ಬೈಲಿ ಪರವಾಗಿಲ್ಲ, ನಾವು ತಪ್ಪು ಮಾಡಿದ್ದೀವಿ, ಆದ್ದರಿಂದ ದೇವರು ಅವನನ್ನು ಮೂಲಕ ನಮ್ಮನ್ನು ಬಯಸ್ತಾ ಇದ್ದಾರೆ ಅಂಥೇಳಿ ಮನವರಿಕೆ ಮಾಡಿ ಬಿಟ್ಬಿಡ್ತಾನೆ. ಅದರಿಂದ ನಾವು ಮುಖ್ಯವಾಗಿ ನೋಡುವುದಾದರೆ ಈ ಬ್ಲೆಸ್ಸಿಂಗ್ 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 ಅಂಥೇಳಿ ಒಂದು ಹೊಸ ವಿಧವಾದ ಕ್ರೈಸ್ತರಲ್ಲಿ ನಡೀತಾ ಇದೆ ಮೆಸೇಜ್. ಅಂದರೆ ಬ್ಲೆಸ್ಸಿಂಗ್ ಬಂದು ಈ ಪಾಪದ ಬಗ್ಗೆ, ನೀತಿ ಬಗ್ಗೆ, ನ್ಯಾಯ ತೀರ್ಪು ಬಗ್ಗೆ ನಾವು ಜೀವನದಲ್ಲಿ ಈ ಮೂರನ್ನು ಗಮನ ಇಟ್ಕೊಂಡು ಓಡ್ತಾ ಇದ್ದಾಗ ಅವಶ್ಯಕತೆಗಳನ್ನು ಆ ಟೈಮಿಗೆ ದೇವರು ತೀರಿಸ್ತಾರೆ. ಪಾಪ ಇರುತ್ತೆ ಅನ್ಕೋ, ಉದಾಹರಣೆಗೆ ಇಟ್ಕೊಳ್ರಿ, ನಮ್ಮ ಹೃದಯಾಂತರಾಳದಲ್ಲಿ ಪಾಪ ತುಂಬಿದೆ, ದೇವರು ಹೆಂಗೆ ಬ್ಲೆಸ್ ಮಾಡ್ತಾರೆ? ಪಾಪ ಇದ್ದರೆ ಸೈತಾನ ಇರ್ತಾನೆ, ಕತ್ತಲೆಯ ಜೀವನ, ಅದು ಹೆಂಗೆ ಆಶೀರ್ವಾದಕರವಾಗಿರುತ್ತೆ? ರೋಗಗಳು ಬರುತ್ತೆ, ಶಾಪಗಳಿರ್ತವೆ, ಕಷ್ಟಪಡೋದೆಲ್ಲ ವೇಸ್ಟಾಗಿ ಹೋಗ್ತಾ ಇರುತ್ತೆ, ಜ್ಞಾನ ಇರೋದಿಲ್ಲ, ಭಯ, ದುಃಖ, ಮೋಸ, ವಂಚನೆ ಅಧಿಕವಾಗಿ ಮೈಂಡಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ದೇವರು ಎಷ್ಟೇ ಲೋಕದ ಅವಶ್ಯಕತೆಗಳು ಕೊಟ್ಟರೂ ಕೂಡ ಅದು ನಿಲ್ಲೋದಿಲ್ಲ. ಆದರೆ ದೇವರಲ್ಲಿ ನಾವು ನಿಂತಾಗ ಆ ಲೋಕಕ್ಕೆ ಬೇಕಾಗಿರುವ ಅವಶ್ಯಕತೆ, ಆ ದಿನಕ್ಕೆ ಬೇಕಾಗಿರುವ ಕಾರ್ಯಗಳನ್ನು ದೇವರು ನಡೆಸ್ಕೊಂಡು ಹೋಗ್ತಾರೆ. ಅದರಿಂದ ನಾವು ಈ ಪಾಪದ ಬಗ್ಗೆ, ನೀತಿಯ ಬಗ್ಗೆ, ನೀತಿ ಸತ್ಯದಲ್ಲಿ ದೇವರ ದೃಷ್ಟಿಯಲ್ಲಿ ಯಥಾರ್ಥವಾಗಿರೋದ್ರ ಬಗ್ಗೆ, ಪರಲೋಕದಲ್ಲಿ ಒಂದು ಜಡ್ಜ್ಮೆಂಟ್ ಇರುತ್ತೆ, ಆ ಜಡ್ಜ್ಮೆಂಟಲ್ಲಿ ನಾವು ದೇವರ ಬರೆಯುವಿಕೆಯಲ್ಲಿ ನಾವು ನಿಂತು ಜಯ ಹೊಂದಬೇಕು ಅನ್ನುವ ಸ್ವಭಾವದಲ್ಲಿ ಇರಬೇಕು. ಮೈಂಡ್ ಪೂರ್ತಿ ಅದು ಬೇಕು, ಇದು ಬೇಕು ನಮಗೆ ಮತ್ತು ಕುಟುಂಬಕ್ಕೆ ಮತ್ತು ಲೌಕಿಕವಾದದ್ದು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಯಾವಾಗ ನೋಡಿದ್ರು ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಇದು ಕೊಡು, ಕೊಟ್ಟಿರೋದನ್ನು ಕೂಡ ಸ್ತುತಿ ಮಾಡೋದಿಲ್ಲ, ಯಾವಾಗಲೂ ಕೊಡು ಕೊಡು ಅಂತಿದ್ದರೆ ಅವರು ವಿರಕ್ತಿ ಹೊಂದುತ್ತಾರೆ. ನಾವು ದೇವರ ಹತ್ರ ಅದು ಕೊಡು ಇದು ಕೊಡು ಅಂತ ಕೇಳೋದಕ್ಕಿಂತ ಅವ್ರು ಹೇಳ್ದಂಗೆ ನಡೆದ್ರೆ, ಅವ್ರ ಕೆಲಸಗಳನ್ನು ಮಾಡಿದ್ರೆ ಅವ್ರು ಸಂಪೂರ್ಣ ಬ್ಲೆಸ್ಸಿಂಗ್ ಮಾಡ್ತಾರೆ. ಒಂದು ಉದಾಹರಣೆಗೆ, ಒಂದು ಮನೆಗೆ ಕೆಲಸಕ್ಕೆ ಹೋದಾಗ ನಮ್ಮ ಮನೆಗೆ ಬಂದಿರೋ ಕೆಲಸಗಾರಮ್ಮ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ, ನಾವು ಕೊಡುವ ಸಂಬಳಕ್ಕಿಂತ ಉತ್ತಮರಾಗಿ ಚೆನ್ನಾಗಿ ಮಾಡ್ತಾರೆ, ಇನ್ನೂ ನೀಟಾಗಿ ಅಂಥೇಳಿ ಮಾಡ್ತಾ ಇದ್ದಾಗ, ಆ ಲೋಕಸ್ಥರಲ್ಲೇ ಈ ರೀತಿ ಇದ್ದಾಗ ದೇವರ ದೃಷ್ಟಿಯಲ್ಲಿ ಅವ್ರು ಕೊಟ್ಟಿರುವ ಸಾಕ್ಷ್ಯ ಜೀವಿತ, ಅವ್ರು ಕೊಟ್ಟಿರುವ ಐಕ್ಯತೆ ಮತ್ತು ಸುವಾರ್ತೆ ಹರಡುವುದು, ಎಲ್ಲರಿಗೂ ಯೇಸುವನ್ನೇ ತಿಳಿಸುವಂಥದ್ದು, ಈ ರೀತಿಯಾಗಿ ನಾವು ದೇವರಲ್ಲಿ ಸತತವಾಗಿ ಪಾಪ ಮಾಡಿದ್ರು ಅದನ್ನು ಕ್ಷಮಿಸಿ ದೇವರಲ್ಲಿ ಬೆಳೀತಾ ಇದ್ದಾಗ ದೇವರು ನಮ್ಮನ್ನು ದೊಡ್ಡ ಉನ್ನತವಾದ ಸ್ಥಾನದಲ್ಲಿ ನಮಗೆ ಇಡ್ತಾರೆ. ಯಾವ ರೀತಿ ಅಂದರೆ ಆತ್ಮಿಕ ಆಶೀರ್ವಾದ, ಶರೀರ ಆಶೀರ್ವಾದ, ಮತ್ತು ನಮಗೆ ಲೌಕಿಕಕ್ಕೆ ಬೇಕಾಗಿರುವ ಆಶೀರ್ವಾದ ಎಲ್ಲವನ್ನು ಕೊಟ್ಟು ನಡೆಸ್ತಾರೆ. ಬಟ್ ಇವಾಗ ಮನುಷ್ಯನ ಮೈಂಡ್ ಬಂದ್ಬಿಟ್ಟು ಕ್ಲೈಮ್ ಮಾಡಿರಿ, ಕೊಡಬೇಕು, ಲೋಕ ಅವಶ್ಯಕತೆಗಳನ್ನ ಕೊಡ್ರಿ ಕೊಡ್ರಿ ಅಂತ ಹೇಳಿ ಕೇಳ್ರಿ ಅಂತ ಹೇಳಿ ಹೇಳ್ಕೊಡುವ ಒಂದು ಜನಗಳು, ಸಭೆಗಳು ಅಧಿಕವಾಗ್ತಾ ಇದೆ. ಆದರೆ ಅದು ನಾವೊಂದು ಹೋಟೆಲಿಗೆ ಹೋದಾಗ ಇವಾಗ ಕೋಂಬೋ ಫುಡ್ ಅಂತ ಹೇಳ್ತಾರೆ, ಎಲ್ಲ ವಿಧವಾದ ಊಟ ಕೊಡ್ರಿ ಅಂದರೆ ಅದರಲ್ಲೇ ಊಟ ಒಂದು ಎರಡು ಪೂರಿನೋ ಎರಡು ಚಪಾತಿನೋ ಸಾಂಬಾರು, ರೈಸು, ಅದಾದ ಮೇಲೆ ಪಾಯಸ, ಸ್ವೀಟು, ಪಲಾವುಗಳು, ಒಂದು ಊಟ ಕೊಡ್ರಿ ಅಂದಿದ ತಕ್ಷಣ ಎಲ್ಲ ಸಿಗುತ್ತೆ. ಅದೇ ರೀತಿಯಾಗಿ ದೇವರೇ ನಮ್ಮ ಜೊತೆಯಲ್ಲಿದ್ದಾಗ, ಪರಿಶುದ್ಧಾತ್ಮನು ನಮ್ಮಲ್ಲಿದ್ದಾಗ ಎಲ್ಲ ಆಶೀರ್ವಾದ ನಮ್ಮದೇ. ಅವರ ಮಕ್ಕಳಾದ ಮೇಲೆ ಎಲ್ಲವನ್ನೂ ನಮಗೆ ಕೊಡ್ತಾರೆ. ನಾವು ಅವರನ್ನು ಹೆಚ್ಚಾಗಿ ಪ್ರೀತಿ ಮಾಡುವವರಾಗಿರಬೇಕು. ಅದರಿಂದ ಪರಿಶುದ್ಧಾತ್ಮನು ನಡೆಸುವಿಕೆಯಲ್ಲಿ ನಡೆದು ಈ ಲೋಕವನ್ನು ಜಯ ಹೊಂದಿ ಈ ಮೂರು ವಿಷಯದಲ್ಲಿ ನಾವು ಜಾಗ್ರತೆಗಾಯಿದ್ದು ಇತರರಿಗೆ ಬೋಧಿಸುವುದಾಗಲಿ, ನಡೆಯೋದಾಗಲಿ, ನಾವು ಸಿದ್ಧರಾಗಿ ಬರುವಿಕೆಗೆ ಇತರನ್ನ ಸಿದ್ಧ ಮಾಡುವ ಒಂದು ಕೃಪೆಯಲ್ಲಿ ಹೋಗೋದು ಬಿಟ್ಟು ಸುಮ್ಮನೆ ಲೋಕದ ಅವಶ್ಯಕತೆಗಾಗಿಯೇ ದೇವ್ರನ್ನ ಇಟ್ಕೊಂಡು ಅವರ ಕೊಟ್ಟಿರೋದನ್ನೆಲ್ಲ ಬಿಟ್ಟು ಕೊಡು ಕೊಡು ಅಂತೇಳಿ ಬಲವಂತ ಮಾಡದ ಹಾಗೆ ಪ್ರೀತಿಯಿಂದ ದೇವರು ನಮ್ಮನ್ನು ಇಷ್ಟಪಟ್ಟು ಕೊಡುವ ರೀತಿಯಲ್ಲಿ ಜೀವನ ಮಾಡೋದಕ್ಕೆ ಒಪ್ಪಿಸಿಕೊಡೋಣ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಪ್ರಾಣನೇ ತ್ಯಾಗ ಮಾಡಿ ಪಾಪದ ಬಗ್ಗೆ, ನೀತಿ ಬಗ್ಗೆ, ನ್ಯಾಯ ತೀರ್ಪು ಬಗ್ಗೆ ಈ ಮೂರರಲ್ಲಿ ನಿಂತು ಫಲ ಕೊಡುವಂತೆ ನಮಗೆ ಕೃಪೆ ಮಾಡಿದ್ದೀರಾ. ಹಳೆ ಪಾಪ ಕ್ಷಮಿಸಿದ್ದೀರಾ. ಇರುವ ಪಾಪದ ಮೇಲೆ ದ್ವೇಷ ಹುಟ್ಟಿಸಿ ಪಾಪವನ್ನು ಮಾಡದ ಹಾಗೆ ನೀತಿಯಲ್ಲಿ ಜೀವಿಸಿ ಪರಲೋಕ ರಾಜ್ಯದಲ್ಲಿ ನ್ಯಾಯ ತೀರ್ಪಿನಲ್ಲಿ ಗೆದ್ದು ನಿನ್ನ ಸನ್ನಿಧಾನದಲ್ಲಿ ಯುಗ ಯುಗ ಕಾಲ ನಿವಾಸ ಮಾಡೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.